ಅಂತ ಅಂತ ಹೊಸ ದಿನ ಹೊಸ ಜಾಗ ಸ್ನೇಹಿತರೆ ನಾನು ಇವತ್ತು ಹೋಗ್ತಾ ಇರೋದು ಫಿಲ್ಮ್ ಸಿಟಿಗೆ ನಾನು ಇರೋ ಜಾಗದಿಂದ ಫಿಲ್ಮ್ ಸಿಟಿ ಹದಿನೇಳು ಕಿಲೋಮೀಟರ್ ಇದೆ ಹದಿನೇಳು ಕಿಲೋಮೀಟರ್ ಗೆ ನನ್ನ ಕ್ಯಾಬ್ ಅವರು ಟೋಟಲ್ ಫೈವ್ ಹಂಡ್ರೆಡ್ ರುಪೀಸ್ನ ಚಾರ್ಜ್ ಮಾಡ್ತಿದ್ರು ಅದಕ್ಕೆ ನಾನು ಸುಮ್ಮನೆ ಯಾಕೆ ಅಷ್ಟು ದುಡ್ಡು ಕೊಡೋದಂತ ಕಾರ್ ರೈಲ್ವೆ ಸ್ಟೇಷನ್ ಇಂದ ಗೋರಿಗಾಂಗೆ ಹೋಗ್ತಾ ಇದ್ದೀನಿ ಬರೀ ಹತ್ತು ರೂಪಾಯಿ ಗೋರಿಗಾಂವ್ವಿಂದ ಒಂದು ನಾಲ್ಕು ಕಿಲೋಮೀಟರ್ ಆಗುತ್ತೆ ಅಲ್ಲಿಂದ ಕ್ಯಾಬ್ ಮಾಡಿದ್ರೆ ಬರೀ ನೂರು ರೂಪಾಯಿ ನಮಗೆ ಕ್ಯಾಬ್ ಎಲ್ಲ ಮುಗಿಯುತ್ತೆ ನೋಡಿ ಸುಮ್ಮನೆ ಇಲ್ಲ ಅಂದ್ರೆ ಬರೀ ಸಿಂಗಲ್ ವೇಗೆ ಐನೂರು ರೂಪಾಯಿ ಕೊಡಬೇಕಾಗುತ್ತೆ ನಾವೆಲ್ಲ ವಿಡಿಯೋ ನೋಡಿರ್ತೀವಲ್ಲ ಅದು ಮುಂಬೈ ಲೋಕಲ್ಸ್ ಅಷ್ಟೊಂದು ರಶ್ ಇರುತ್ತೆ ಹಂಗೆ ಹಿಂಗೆ ಅಂತ ಏನೇನೋ ಇರುತ್ತಲ್ಲ ಗುರು ಏನು ಇಲ್ಲ ಎಷ್ಟು ಖಾಲಿ ಖಾಲಿ ಹೊಡಿದಿದೆ ನೋಡಿ ಟ್ರೈನು ಫುಲ್ ಖಾಲಿ ಇದೆ ಒಳ್ಳೆ ಮಜಾ ಬರ್ತಿದೆ ಹೇಳ್ತ ನೀವು ಲೋಕಲ್ ಅಲ್ಲಿ ನೋಡ್ತಾ ನೋಡ್ತಾ ಸ್ಟೇಷನ್ ಬಂತು ಗೋರೆಗಾಂವ್ ಸ್ಟೇಷನ್ ಸೊ ಇಲ್ಲಿಂದ ಆಚೆ ಹೋಗಿ ಪಿನ್ ಸಿಟಿಗೆ ಕ್ಯಾಬ್ ತಗೋಬೇಕು ಟ್ರೈನ್ ನಿಮಗೆ ವೆಸ್ಟಲ್ಲಿ ನಿಲ್ಲುತ್ತೆ ನೀವು ಈಸ್ಟಿಗೆ ಬಂದು ಅಲ್ಲಿಂದ ಕ್ಯಾಬ್ ಮಾಡಬೇಕು सो नहीं दूर आगे ये जो मिरर्स आप लोग ने अंदर लगाए ना हर ऑटो मुंबई में हर लोग अंदर ही लगाए जैसे कि हमारे कर्नाटक पे सब लोग बाहर रखते हैं मिरर को ऐसा क्यों भैया क्या है ना हाँ सा है। अच्छा छोटा वाला छोटा जो मिरर है उनका बायर रहता है इसमें का जितना मिरर पाएंगे सब ನೋಡ್ತಾ ನೋಡ್ತಾ ಫಿಲ್ಮ್ ಸಿಟಿಗೆ ಬಂದಾಯಿತು ಕೊರೆಗಾಂವ್ ಸ್ಟೇಷನಿಂದ ನನಗೆ ಫಿಲ್ಮ್ ಸಿಟಿಗೆ ಬರೀ ಏಯ್ಟಿ ರುಪೀಸಲ್ಲಿ ನನಗೆ ಆಟೋ ಬಂದಿದೆ ಬೇ ಥ್ಯಾಂಕ್ ಯು ಹೀಗಿದೆ ನೋಡಿ ಫಿಲ್ಮ್ ಸಿಟಿಯ ಎಂಟ್ರೆನ್ಸ್ ಇದು ಟಿಕೆಟ್ ಕೌಂಟರ್ ಫಿಲ್ಮ್ ಸಿಟಿನ ಸ್ನೇಹಿತರೆ ಇದೇ ನಮ್ಮ ಫಿಲ್ಮ್ ಸಿಟಿಯ ಮುಂಬೈ ಫಿಲ್ಮ್ ಸಿಟಿಯ ಟಿಕೆಟ್ ಕೌಂಟರು ಸೊ ಇಲ್ಲಿ ನೀವು ಟಿಕೆಟ್ ತೊಗೋಬೇಕಾಗುತ್ತೆ ಟಿಕೆಟ್ ತೊಗೊಳ್ಳುವಾಗ ನೆನ್ಪೇಳ್ಕೊಡಿ ನಿಮ್ಮ ಒಂದು ಐ ಡಿ ಕೇಳ್ತಾರೆ ಆಯಿತಾ ಐ ಡಿ ನಿಮ್ಮ ಹತ್ರ ಒಂದು ಕಾರ್ಡ್ ಇದ್ರೋಕೆ ಇಲ್ಲ ನೀವು ಫೋಟೋ ತೋರಿಸೋದು ಸಾಕು ಟಿಕೆಟ್ನ ಸ್ಲಿಪ್ ಸಿಗಲ್ಲ ನಿಮಗೆ ಮೊಬೈಲ್ ನಂಬರಲ್ಲಿ ಡೈರೆಕ್ಟ್ ಎಸ್ ಎಮ್ ಎಸ್ ಬರುತ್ತೆ ಸೊ ಅದೇ ನಿಮ್ಮ ಟಿಕೆಟು ಇಲ್ಲಿನ ಪ್ರೈಸ್ ನಿಮಗೆ ಟಿಕೆಟ್ ಕೊಡೋ ಪರ್ ಪರ್ಸನ್ ಥೌಸಂಡ್ ರುಪೀಸ್ ಆಗುತ್ತೆ ಇಲ್ಲಿ ಟಿಕೆಟ್ ಕೌಂಟರು ಇದೆಲ್ಲ ವೇಟಿಂಗ್ ಮಾಡ್ತಿದ್ದಾರೆ ನಿಮಗೆ ಸ್ನ್ಯಾಕ್ಸ್ ಏನಾದರೂ ಬೇಕಾದರೂ ಇಲ್ಲೇ ಸ್ನ್ಯಾಕ್ಸ್ ಕೌಂಟರ್ ಕೂಡ ಇದೆ ಸೊ ಟಿಕೆಟ್ ಕೌಂಟರ್ ಪಕ್ಕನೇ ಇಲ್ಲೊಂದು ಸ್ನ್ಯಾಕ್ಸ್ ಕೌಂಟರ್ ಕೂಡ ಇದೆ ಸ್ನ್ಯಾಕ್ಸ್ ಕೌಂಟರಲ್ಲಿ ತೊಗೊಳ್ಳೋಣ ಏನಾದರೂ ಒಳಗಡೆ ಬೇಕಾಗುತ್ತೆ ಅಂದರೆ ನೀ ಮೇಲೆ ಈಗ ನಾ ಸ್ನ್ಯಾಕ್ಸ್ ಬಿ ದೇಡ್ ದು ಗಂಟೆ ಬಾದ ಮೇಲೆ ನಿಮಗೆ ಒಳಗಡೆ ಒಂದೂವರೆ ಗಂಟೆ ವೆಯ್ಟ್ ಮಾಡಬೇಕು ಆಮೇಲೆ ಸಿಗೋದು ಸೊ ಇಲ್ಲಿಂದ ಏನಾದರೂ ತೊಗೊಂಡೋದ್ರೆ ಒಳ್ಳೆಯದು ಜೋ ಎಮ್ ಆರ್ ಪಿ ಒಯ್ಯೇ ಪ್ರೈಸ್ ಎಲ್ಲ ಎಮ್ ಆರ್ ಪಿ ಪ್ರೈಸೆ ಈ ಥರ ಬಸ್ಗಳಲ್ಲಿ ಹೋಗ್ಬೇಕು ಸಿ ಬಸ್ ಎಲ್ಲ ಈ ಥರ ಐ ಡಿಗಳನ್ನ ಕೊಡ್ತಾರೆ ಈ ಥರ ಐಡಿ ಹಾಕಿದ್ರೆ ನೀವು ಫಿಲ್ಮ್ ಸಿಟಿನ ನೋಡಕ್ಕೆ ಬಂದಿದ್ದೀರ ಟೂರಿಸ್ಟ್ ಅಂತ ಒಂದು ಐಡಿ ಕೊಡ್ತಾರೆ ನೋಡಿ ನೀವೇ ನಿಮ್ಮ ಹತ್ರ ಏನು ನೀವೇನಾದರೂ ಪ್ರೈವೇಟ್ ವೆಹಿಕಲಲ್ಲಿ ಬಂದರು ವೆಹಿಕಲ್ನ ಒಳಗಡೆ ತೊಗೊಂಡು ಹೋಗೋಂಗಿಲ್ಲ ಸೊ ಎಲ್ಲ ಈ ಥರ ಸೆಕ್ಯೂರಿಟಿ ಅದು ನೋಡಿ ಫುಲ್ ಚೆಕ್ ಮಾಡ್ತಾರೆ ಇಲ್ಲೇ ನೀವು ವೆಹಿಕಲ್ನ ನಿಲ್ಲಿಸ್ಬಿಟ್ಟು ಟಿಕೆಟ್ ತೊಗೊಂಡು ಇವರು ಬಸ್ಸಿಂದನೇ ಹೋಗಬೇಕು ಇಲ್ಲೆಲ್ಲ ಸೆಕ್ಯೂರಿಟಿ ಫುಲ್ ಟೈಟ್ ಸೆಕ್ಯೂರಿಟಿ ಇಲ್ಲೆಲ್ಲ ನನಗೆ ನಮ್ಮ ಕನ್ನಡದವರು ಸಿಕ್ಕಿದ್ದಾರೆ ಬನ್ನಿವವ್ರಿಗೆ ಮಾತಾಡೋಣ ಸರ್ ನಿಮ್ಮ ಹೆಸರು ಸಂದೀಪ್ ಅಂತ ಸಂದೀಪ್ ಅಂತ ಪ್ರಾಪರ್ ಬೆಂಗಳೂರು ಗುರು ಇವರು ನೋಡಿ ಸರ್ ಯಾವಾಗ ಬಂದಿರಿ ಸರ್ ನೋಡಿ ತ್ರೀ ಡೇಸ್ ಬೇಕಾಯ್ತು ತ್ರೀ ಡೇಸ್ ಬೇಗ ಹೆಂಗಿದೆ ಮುಂಬೈ वेरी एसी <laughs> बस दी जाएगा। लोकेशन करते है। मैं और कहीं पे भी शूटिंग चालू होगी जितनी पॉसिबिलिटी होगी हम लोग नीचे की तरफ उतरने वाले उस शूटिंग को थोड़ा हंड्रेड परसेंट पूरा करीब से देखने वाले बट किसी की भी पर्टिकुलर या प्राइवेट सेट के अंदर जाना या किसी आर्टिस्ट के साथ में फ़ोटोस वगैरह क्लिक करवा के, के देना, किसी आर्टिस्ट के साथ में फोटोस वगैरह क्लिक करवाने के बाद किसी कंपलसरी किसी को शूटिंग बिकाना ये वैसा टूर नहीं है बट जो भी चीज़ें आउटडोर लोकेशंस में मौजूद होगी कहीं पे शूटिंग चालू होगी, तो हम लोग हंड्रेड परसेंट नीचे की तरफ उतर के, के शूटिंग का थोड़ा सा लाभ लोग उठाएंगे ओके ನೀವ್ರು ಏನು ಹೇಳಿದ್ರಂದರೆ ನೀವು ಸಾವಿರ ರೂಪಾಯಿ ಟಿಕೆಟ್ ತೊಗೊಂಡಿದ್ದೀರಲ್ಲ ನಿಮಗೆ ಫಿಲ್ಮ್ ಸಿಟಿಯಲ್ಲಿ ಯಾವುದೇ ಥರ ಶೂಟಿಂಗ್ ನಡೀತಿದ್ರೆ ಅದನ್ನು ತೋರಿಸ್ತಾರೆ ಆಮೇಲೆ ಏನಾದರೂ ಆದರೆ ಶೂಟಿಂಗ್ ನಡೀತಿದ್ರೆ ತೋರಿಸ್ತಾರೆ ಆದರೆ ಕೆಳಗಡೆ ಹೇಳಿ ತೋರಿಸ್ತಾರೆ ಇಲ್ಲಾಂದರೆ ಬಸ್ಸಿಂದನೇ ನೋಡಬೇಕು ನೀವು ಸಾವಿರ ರೂಪಾಯಿ ಕೊಟ್ಟಿದ್ದೀರಂತ ಯಾವುದೇ ಕಾರಣಕ್ಕೆ ನಿಮಗೆ ಅಲ್ಲಿ ಶೂಟಿಂಗ್ ನಡೆಯೋ ಸೆಟ್ಗಳಿರ್ತಾವಲ್ಲ ಸೆಟ್ಗಳೇ ಒಳಗೆ ಸೆಟ್ ಒಳಗಡೆ ತಗೋ ಕರ್ಕೊಂಡು ಹೋಗಿ ಅಲ್ಲಿ ತೋರಿಸಲ್ಲ ಇವಾಗ ನಮ್ಮ ಫಿಲ್ಮ್ ಸಿಟಿಯ ಟೂರಿಗೆ ಶುರುವಾಗಿದೆ

एंजुमॉल शाइन इंडिया एक प्रोडक्शन हाउस है जो बिग बॉस को स्पॉन्सर करता है चार लैंग्वेज के बिग बॉस यहाँ पर चलते हैं एक है मलयालम कन्नड़

कोई सेटअप नहीं बनाते बस जो परमानेंटली सेटअप उसी को थोड़ा अंदर से चेंज करते, कि वालों को इस करते वालों कि नया में ले ले बस स्टार प्लस की एक और पेश जिसका नाम है पंडिया स्टोर विद कैरेक्टर पैरा फोटो बैनर फोटो बैनर की तरफ के बाहर लगा के रखा हुआ थोड़ा सा काफी को पता चले डीपी में ऐसे छोटे मोटे शॉप अंदर की तरफ इन्होंने बनवा के रखे है मार्केट की तरफ और राइट हैंड साइड में दोबारा फिर से जो नजदीक से गोकुलटी का बोर्ड

सलमान खान और अभिषेक बच्चन हाउस के साथ में सलमान खान भाई का यार इधर है फोटो सीजन 16 जो एमसीसन ने विन किया तो सीजन 16 एक्चुअली यहीं पर इसी सेट के अंदर चल रहा था कन्नड़ इंडस्ट्री का जो सुदीप किच्चा होस्ट करते हैं वो भी एक्चुअली यहां पर चलता है और बिग बॉस ओटीटी भी करण जॉर्ज जैसा होस्ट सुदीप और होस्ट मारत रला बिग बॉस ಅದು ಕೂಡ ಇಲ್ಲ ನಡೆಯುತ್ತೆ ಚಲ್ತೆ رہتا ہے ರೈಟ್ ಇನ್ಸೈಡ್ ಮೇ ಈ ಪ್ಯಾರಸಬಂಬ್ಲೋ کچھ મહિನೋ ಪೈನ یہاںಪರ್ ಸೀರಿಯಲ್ ವಾ ಕರ್ತೆ تھے ಸ್ಟಾರ್ 12 ಚಾನೆಲ್ ಪೇ ಕಾದತೆನೆ ಜಿಸ್ಕಾ ನಾಮ್ ಹೋ ತೋ ಹೇಲ್ಬिला ಹೋ ತೋ ಜದರಿ ಚತ್ಪತಿ ಫಾರ್ಮಸಿ ಜಿ ಸೆಕ್ಟರ್ಸ್ ಕಾಮ್ ಕರ್ತೆ ಥಾ ನಮ ಬಿನ್ ಆಫ್ ಸೈಡ್ ಅಲ್ವಾ ಸುದೀಪ್ ಅವರ್ ದು ಇರೋ ಸೆಟ್ ಅಪ್ ಇಲ್ ರನ್ ಮಾಡ್ತರಂತೆ ಶೂಟಿಂಗ್ ಓರ್ ಸೀರಿಯಲ್ ವಾ ಲಾಲಾ ತೋ ಮ ಸೀರಿಯಸ್ ಮೇ ನಜರ ಆತೇ ಓಕೆ ಜೈಸೆ ಕಿ ರೋಡ್ ಕಿ કિನಾರ ಪೇ ಮೈಸನ್ ರಖ್ತೆ تھے ಯಾ ಬಡಾ ಸಾಯ್ ಬೋರ್ಡ್ ಲಗಾತೆ تھے जिसपे लिख देते लोग दिल्ली चालीस किलोमीटर पंजाब सौ किलोमीटर एक सौ सौ किलोमीटर राजस्थान या आउटडोर लोकेशन पे जाकर शूट नहीं कर सकते

ಫೋಟೋಗಳು ತಗೊಳಕ್ಕೆ ನೋಡಿ ಸ್ವಲ್ಪ ನೀವು ಜಾಗೃತಿ ಆಗಿರ್ಬೇಕು ಇಲ್ಲಿ ನಿಮಗೆ ಸ್ಕ್ಯಾಮರ್ ಸಿಗ್ತಾರೆ ಆಯ್ತಾ ಏನಂತ ಹೇಳಿದ್ರೆ ಕೂತ್ಕೊಂಡು ಲೈಟ್ಸ್ ಕ್ಯಾಮ್ರಾ ಆಕ್ಷನ್ ಅನ್ನೋದು ಅಲ್ಲಿ ಆಕ್ಟರ್ಗಳು ಆಕ್ಟ್ ಮಾಡೋದು ಎಲ್ಲ ಆರ್ಟಿಫಿಷಿಯಲ್ ಸೆಟ್ ಹಾಕಿದ್ದಾರೆ